ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Shreebala stories. ತಾವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಕತೆ ನನ್ನೆದೆಯ ಶ್ರಾವಣದ ಮುಂದುವರಿದ ಭಾಗ, ಭಾಗ ಎರಡು. ಅಂತೂ ಇಂತೂ ನನ್ನ ಸ್ಟಾಪ್ನಲ್ಲಿ ಇಳಿಯುವಾಗ ಸಂಜೆ ಮುಕ್ಕರಿಸುತ್ತಿತ್ತು. ನಡೆದುಕೊಂಡು ಮನೆಗೆ ಬರುವಾಗ ನನ್ನ ಮುದ್ದಿನ ಶ್ರೀನಿ ಸ್ವಾಗತ ಮಾಡಲು ಗೇಟ್ ಬಳಿಯೇ ಕಾದಿದ್ದಾನೆ. ಏಯ್, ಮೈಗ್ ಹಾರದ್ರೆ ನೋಡು, ಕೊಂದ್ ಹಾಕ್ತೆ ನಿನ್ನ. ದೂರದಿಂದಲೇ ತೋರು ಬೆರಳು ತೋರಿಸಿ ಎಚ್ಚರಿಕೆಯನ್ನು ರವಾನಿಸಿದಾಗ ಕುಯ್ ಕುಯ್ ಎನ್ನುತ್ತಾ ಬಾಲ ಮುದುರಿಕೊಂಡು ನನ್ನ ಸುತ್ತು ಸುತ್ತು ಹಾಕುವಾಗ ನನಗೆ ಮುದ್ದು ಮಾಡಬೇಕು ಎನ್ನಿಸಿದೆ. ಆದರೆ ಸ್ವಲ್ಪ ಸಲುಗೆ ಕೊಟ್ಟರೂ ನನ್ನ ಬಿಳಿ ಅಂಗಿಗೆ ಪೂರ ಕೆಂಪು ಮಣ್ಣಿನ ಬಣ್ಣದೋಕುಳಿ ಮಾಡುತ್ತಾನೆ. ಅದಕ್ಕಾಗಿಯೇ ನೋಡಿದರೂ ನೋಡದಂತೆ ಹೋಗುವಾಗ ಬಾಲ ಅಲ್ಲಾಡಿಸುತ್ತಾ ಹಿಂದಿಂದೆಯೇ ಬಂದಿದ್ದ. ಏನಾದರೂ ತಿನ್ನಲು ಹಾಕುತ್ತೇನೇನೋ ಎಂಬ ಆಸೆ ಅವನಿಗೆ. ಜೊತೆಗೆ ಚೂರು ಮುದ್ದಿಸು ಎನ್ನುವಂತೆ ಬಾಲ ಅಲ್ಲಾಡಿಸುತ್ತಿದ್ದಾನೆ. ಮಂಗನ ಓಡ್ಸು ಅಂದ್ರೆ ಆಗ್ತ್ಲೆ, ಕೂಸು ಬಂದ ಕೂಡ್ಲೆ ಬಾಲ ಅಲ್ಲಾಡ್ಸುದು ನೋಡು, ಇವತ್ತು ನಿಂಗೆಂತ ಹಾಕುದಿಲ್ಲ, ಗಂಜಿ ಹಾಕ್ತಿ. ಆಯಿ ಶ್ರೀನಿಗೆ ಬೈಯುತ್ತಿದ್ದರೆ ನನಗೆ ನಗು ಬರುತ್ತಿದೆ. ಒಂದು ವರ್ಷದ ಹಿಂದೆ ಪುಟ್ಟ ಮರಿಯನ್ನು ಯಾರೋ ಬಸ್ ಸ್ಟ್ಯಾಂಡ್ ಬಳಿ ಬಿಟ್ಟು ಹೋಗಿದ್ದರು. ಕಾಲೇಜಿನಿಂದ ಬರುವಾಗ ನನಗೆ ಕಾಣಿಸಿ ಮುದ್ದಾಗಿದ್ದ ಈ ನಾಯಿ ಮರಿಯನ್ನು ಮನೆಗೆ ತಂದಾಗ ಆಯಿಯೇ ಮೊದಲು ಅವನಿಗೆ ಸ್ನಾನ ಮಾಡಿಸಿ, ಮೈ ಒರೆಸಿ, ಮುದ್ದು ಮಾಡಿ ಬ್ರೆಡ್ಡು ಬಿಸ್ಕತ್ತು ಹಾಕಿ ಬೆಳೆಸಿದ್ದು. ಈಗ ಊಟ ಹಾಕುವುದಿಲ್ಲ ಅಂದರೆ ಅವನು ನಂಬುವುದಿಲ್ಲ. ಬೇಕಿದ್ದರೆ ಬೆನ್ನ ಮೇಲೆ ಮಲಗಿ ಒಂದೆರಡು ಸುತ್ತು ಉರುಳಾಡುತ್ತಾನೆ. ಅವನ ಸಾರಿ ಕೇಳುವ ಧಾಟಿಯದು. ಹಹಹಹ, ಅವರ ಜಗಳ ನೋಡುವುದಕ್ಕೆ ಒಂದು ಚಂದ ಬಿಡಿ. ಕೈಕಾಲು ತೊಳೆದು ಬಟ್ಟೆ ಬದಲಾಯಿಸಿ ಅಡುಗೆ ಮನೆಗೆ ಬಂದು ಕಾಫಿ ಮಾಡಿಕೊಂಡು ಕುಡಿದಾಗ ದಿನದ ಸುಸ್ತೆಲ್ಲ ಮಾಯವಾದಂತೆ ಅನ್ನಿಸುತ್ತಿದೆ. ನನಗೂ ಕಾಫಿಗೂ ಹತ್ತಿರದ ನೆಂಟಸ್ತನ. ನಮ್ಮನೆಯಲ್ಲಿ ನನ್ನ ಬಿಟ್ಟು ಉಳಿದೆಲ್ಲರೂ ಟೀ ಪ್ರಿಯರು. ನಮ್ಮ ಶ್ರೀನಿ ಕೂಡ ಟೀ ಎಂದರೆ ನಾಲಿಗೆಯಲ್ಲಿ ನೀರುಳಿಸುತ್ತಾನೆ. ಅವನಿಗೆ ಟೀ ಕುಡಿಯುವ ಅಭ್ಯಾಸ ಮಾಡಿಸಿದ್ದೇ ನನ್ನಪ್ಪಯ್ಯ. ನಾನು ಆಗಾಗ ಟೀ ಕುಡಿಯುತ್ತೇನೆ, ಹೆಚ್ಚಾಗಿ ಕಾಫಿಯೇ ಬೇಕು. ಇಂದು ಕಾಫಿ ಮಾಡಿಕೊಂಡು ಅದರ ಘಮಲು ಆಸ್ವಾದಿಸುತ್ತಾ ಅಂಗಳದ ಪುಟ್ಟ ಚಿಟ್ಟೆಯ ಮೇಲೆ ಕುಳಿತಾಗ ಶ್ರೀನಿ ಬಾಲ ಅಲ್ಲಾಡಿಸುತ್ತಾ ಬಂದು ಪಕ್ಕವೇ ಮಲಗಿದ. ಅವನ ಮೆದುವಾದ ಮೈಯಲ್ಲೊಮ್ಮೆ ಕೈಯಾಡಿಸಿ ಕಾಫಿ ಕುಡಿಯುತ್ತಿದ್ದೆ. ಅಪ್ಪಯ್ಯ ತೋಟಕ್ಕೆ ಹೋದವನು ಈಗ ಬಂದ. ಶಣ್ಣಿ ಚಳಿ ಆಗೊತ್ತಲೇ? ಮಳೆಯಲ್ಲಿ ನೆಂದು ಒದ್ದೆಯಾಗಿಯೇ ಬಂದು ಹೀಗೆಂದಾಗ ಚಹಾ ಮಾಡು ಎನ್ನುವ ಸೂಚನೆ. ಚಹಾ ಮಾಡಿಕೊಟ್ಟು ನಾನು ಕೋಣೆಗೆ ಹೋಗಿಬಿಟ್ಟೆ. ಶಾಲೆ ಮುಗತ್ತಲೆ, ಈಗಾದ್ರೂ ದೇವ್ರಿಂಗೆ ದೀಪ ಹಚ್ಚುದು, ಒಂದಾದ್ರೂ ಶ್ಲೋಕ ಹೇಳುದು ಮಾಡಿದ್ರೆ ಆಗ್ತ್ಲಿಯ ನೋಡುವ. ಮುಸ್ಸಂಜೆ ಹೊತ್ನಲ್ಲಿ ಕೋಣೆಲಿ ಎಂತ ಇರ್ತು ಹೇಳಿ ಹೊಕ್ಕೊಂಡು ಕುತ್ಕಂಬುದು. ನನ್ನ ಹಿಂದೆಯೇ ಆಯಿ ಬೈಗುಳ ಶುರುವಾದಾಗ ಹಿಡಿದ ಮೊಬೈಲನ್ನು ಬಿಟ್ಟು ಕೆಳಬಂದು, ಅದು ಶಾಲೆ ಅಲ್ಲ ಮಾರಾಯ್ತಿ, ಕಾಲೇಜು ಎಂದು ತಿದ್ದುಪಡಿ ಮಾಡಿ, ಮಾವಿನಹಣ್ಣು ಹಣ್ಣೈದಲೆ ಶೀಕರಣಿ ಮಾಡೆ ಆಯಿ. ನಾನು ಮಾಡಿದ್ದು ಇತಿಹಾಸದಲ್ಲೇ ಇಲ್ಲ ಬಿಡಿ. ಯಾವಾಗಲೂ ಆಯಿಗೆ ದಂಬಾಲು ಬಿದ್ದು ಮಾಡಿಸಿಕೊಂಡು ತಿಂದಿದ್ದೇ ಹೆಚ್ಚು. ಈಗಂತೂ ಕರಿ ಶಾಡು ಮನೆ ತುಂಬ ಘಮ್ ಎನ್ನುವಾಗ ಸೀಕರಣೆಯದ್ದೇ ಸಿಂಹ ಪಾಲು. ನಾಳೆಗೆ ನೆಂಟ್ರು ಬಪ್ಪವಿದ್ದ, ಆಗ ಶಿರಾ ಮಾಡ ಹೇಳಿ ಇಟ್ಟಿದ್ದೆ, ಈಗ ಶೀಕರಣೆ ಮಾಡ್ಲಾಗ್ತಿಲ್ಲ ಎಂದ ಆಯಿಯ ಮಾತು ಕಿವಿಯೊಳಗೆ ಇಳಿದಾಗ ನನ್ನ ಶೀಕರಣೆಯ ಆಸೆ ಮುರುಟಿದ್ದು ಸಹಿಸಲಾರದೆ, ನೆಂಟ್ರಾ? ದೊಡ್ಡ ಕಣ್ಣು ಬಿಟ್ಟು ಕೇಳಿದೆ. ನೆಂಟರು ಎನ್ನುವವರು ಯಾರಿಲ್ಲ. ಯಾವಾಗಲೂ ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಹೀಗೆ ಹೆಸರಿರುವ ಸಂಬಂಧಿಕರೇ ನಮ್ಮ ಮನೆಗೆ ಬಂದು ಹೋಗಿ ಮಾಡುವುದು. ಈ ರೀತಿ ನೆಂಟರು ಎಂದು ಹೇಳಿಕೊಂಡು ಬರುವವರು ಯಾರೂ ಇಲ್ಲ. ಅವರೆಲ್ಲ ಅಪರೂಪವೇ. ಹಾ, ಮೇಲ್ಮನೆ ವೆಂಕಣ್ಣಜ್ಜನ ಮನೆಯವು ಯಾರೋ ಬತ್ತ ಅಂತ ಹೇಳಿದ್ದ ನಿನ್ನಪ್ಪಯ್ಯ. ಅವಳೇನೋ ಹೇಳಲು ಹವಣಿಸುತ್ತಿದ್ದಳು. ವೆಂಕಣ್ಣಜ್ಜನ ಮನೆಯವು ನಮ್ಮನೆಗೆಂತಕ್ಕೆ ಬತ್ವಡ? ಅಡುಗೆ ಕಟ್ಟೆಯ ಮೇಲೆ ಕೂರುತ್ತಾ ಚಟ್ನಿಗಾಗಿ ಹೆರೆಸಿ ಇಟ್ಟಿದ್ದ ಕಾಯಿ ತುರಿ ಬಾಯಿಗೆ ಹಾಕಿಕೊಂಡಿದ್ದೆ. ಟಿವಿಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ನೋಡುತ್ತಿದ್ದ ಅಪ್ಪಯ್ಯನಿಗೆ ನಮ್ಮ ಮಾತುಕತೆ ಕೇಳಿತೇನೋ ಕೈಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಒಳಬರುತ್ತಾ, ನಾಳೆ ಒಂದ್ಸಲ ಬಂದು ಹೋಗ್ತೆ ಹೇಳಿ ಹೇಳಿದ್ದ. ಎಲ್ಲ ಹೊಂದಿಕೆ ಆದ್ರೆ ಕಾರ್ತಿಕದ ಮರುದಿನ ನಮ್ಮನೆಯಲ್ಲೂ ಚಪ್ರ ಹಾಕ್ಸುದು ಹೇಳಿ ಮಾಡಿದ್ದೆ ಎಂದಾಗ ಒಂದು ಕ್ಷಣ ನನ್ನೆದೆಯ ಮೇಲೆ ಬಂಡೆ ಬಿದ್ದಂತಾಗಿ ಕಣ್ಣುಗಳು ಅಗಲವಾಗಿ ತೆರೆದುಕೊಂಡಿತ್ತು. ಮದುವೆಯ ವಿಷಯ ಕೇಳಿಯೇ ಅಷ್ಟು ಗಾಬರಿ ಬಿದ್ದಿದ್ದೆ ನಾನು. ತಟ್ಟನೆ ಕುಳಿತಲ್ಲಿಂದ ಜಿಗಿದು, ಹಂಗಂದ್ರೆ ಎಂತ ಅಪ್ಪಯ್ಯ, ನಮ್ಮನೇಲಿ ಚಪ್ರ ಎಂತಕ್ಕೆ ಹಾಕ್ಸುದು? ಮನಸ್ಸಿಗೆ ವಿಷಯ ಅರಿವಾದರೂ ಒಮ್ಮೆಗೆ ಒಪ್ಪುವುದು ನನ್ನಿಂದಾಗಲಿಲ್ಲ. ಯಾರಿಗೋ ನಾನು ಒಪ್ಪಿಗೆಯಾಗಿ ಅವರ ಕೈ ಹಿಡಿದು ಜೀವನ ಸಾಗಿಸಬೇಕು ಎಂಬುದು ಒಂದೇ ಬಾರಿಗೆ ಒಪ್ಪುವ ವಿಷಯವೂ ಅಲ್ಲ ಬಿಡಿ. ಅದಕ್ಕೆ ಅಪ್ಪಯ್ಯ ತುಸು ಗಂಭೀರವಾಗಿದ್ದ. ಅವನ ಹುಬ್ಬು ಮೇಲು ಕೆಳಗೂ ಆಗುವುದನ್ನು ನೋಡಿಯೇ ಇನ್ನು ನಾನು ಹೇಳುವುದೇನೂ ಬಾಕಿಯಿಲ್ಲ ಎಂಬ ಅರಿವಾಗಿ ಅತ್ತಿತ್ತು ಹೃದಯ. ಅಲ್ಲಲ್ಲ, ಅದು ಅತ್ತಿದ್ದು ಖುಷಿಗೂ ಆಗಿರಬಹುದು ಬಿಡಿ. ಹೃದಯದ ಲೆಕ್ಕ ತಿಳಿದವರು ಕಡಿಮೆಯಂತೆ. ನಿನ್ನ ಓದಿಗೆಲ್ಲ ನಾ ಬೇಡ ಹೇಳಿದ್ನಿಲ್ಲೆ, ಇಷ್ಟು ದಿನ ಮದುವೆ ಸುದ್ದಿನೂ ಹೇಳಿದ್ನಿಲ್ಲೆ. ಈಗ ಒಳ್ಳೆ ಜಾಗ, ಅವ್ವಾಗಿದ್ದೇ ಕೇಳ್ಕೊಂಡು ಬಂದದ್ದು, ನಂಗೂ ಅಡ್ಡಿಲ್ಲೆ ಅನ್ಸಿತ್ತು, ಅದಕ್ಕೆ ಒಪ್ಕಂಡೆ. ಹಂಗೇಳಿ ನೀನು ಒಪ್ಪು ಹೇಳಲ್ಲ, ಒಂದ್ಸಲ ಮಾಡಿ ನೋಡು, ಅಡ್ಡಿಲ್ಲ ಅನ್ಸಿರೆ ಮುಂದುವರಿವ, ಇಲ್ಲದ್ರೆ ಇಲ್ಲ ಅಷ್ಟೇಯ ಎಂದು ಧಾರಾವಾಹಿಯನ್ನು ನೋಡಲು ನಡೆದಾಗ ನನಗೆ ಮಾತಿಗೆ ಅವಕಾಶವಿಲ್ಲದಂತಾಗಿತ್ತು. ನನ್ನ ಮುದ್ದಿನ ಅಪ್ಪ ಅಮ್ಮ. ಅಪ್ಪ ಮಹಾಬಲೇಶ್ವರ, ಎಲ್ಲರೂ ಪ್ರೀತಿಯಿಂದ ಮಾಚಣ್ಣ ಎಂದು ಕರೆಯುತ್ತಾರೆ. ನಾಲ್ಕನೆಯ ಕ್ಲಾಸ್ ಮುಗಿದ ಅಪ್ಪಟ ಕೃಷಿಕ ಜೀವಿ. ಯಾವ ಮರಕ್ಕೆ ಯಾವ ಗೊಬ್ಬರ, ಯಾವ ತಳಿಯ ಅಡಿಕೆಯನ್ನು ಹೇಗೆ ಬೆಳೆಯಬೇಕು ಎಂಬುದೆಲ್ಲ ಅವನಿಗೆ ಕರಗತ. ಎಂದಿಗೂ ಯಾರ ಮುಂದೆಯೂ ಕೈಚಾಚದ ಸ್ವಾಭಿಮಾನಿಯಾದರೂ ಊರವರಿಗೆಲ್ಲ ಬೇಕಾದ ಮನುಷ್ಯನಾಗಿ ಗುರುತಿಸಿಕೊಂಡವನು. ಊರಲ್ಲಿ ಕೃಷಿಗೆ ಸಂಬಂಧಿಸಿದ ಏನೇ ಸಮಸ್ಯೆ ಇದ್ದರೂ ನನ್ನಪ್ಪನ ಹಾಜರಿ ಅಲ್ಲಿರುತ್ತದೆ. ಇನ್ನು ಆಯಿ ಲಲಿತಾ, ಲಲ್ಲಕ್ಕ ಎಂದೇ ಊರಿನ ಹೆಂಗಳೆಯರಲ್ಲಿ ಪ್ರಸಿದ್ಧಿ. ಯಾಕೆಂದರೆ ಭಜನೆ ಇರಲಿ, ಭಗವದ್ಗೀತೆ ಇರಲಿ, ಲಲ್ಲಕ್ಕ ಇಲ್ಲದಿದ್ದರೆ ಕಾರ್ಯಕ್ರಮಕ್ಕೆ ಕಳೆಯೇ ಇಲ್ಲ ಎನ್ನುವಷ್ಟು ವರ್ಲ್ಡ್ ಫೇಮಸ್ ನನ್ನಾಯಿ. ಅವರಿಗೆ ನಾನೊಬ್ಬಳೇ ಪ್ರೀತಿಯ ಮಗಳು. ಇನ್ನೊಂದು ಮಗು ಬೇಡವೆಂದು ನಿರ್ಧರಿಸಿದ್ದರೋ ಅಥವಾ ಆಗಿರಲಿಲ್ಲವೋ ನಾನು ಇಲ್ಲಿಯವರೆಗೂ ಕೇಳಿದ್ದಿಲ್ಲ. ಅಪ್ಪ ಅಮ್ಮನ ತುಂಬು ಮಮತೆಯನ್ನುಂಡು ಬೆಳೆದವಳು. ಇಲ್ಲಿಯ ತನಕ ನನ್ನಾಸೆಗೆ ಎಂದೂ ಅಡ್ಡಿ ಬಂದವರಲ್ಲ ನನ್ನ ಹೆತ್ತವರು. ನನ್ನ ಓದು, ಬಟ್ಟೆ, ನನ್ನ ಹುಚ್ಚಾಟಗಳಿಗೆಲ್ಲ ಎಂದಿಗೂ ನಕಾರ ಎತ್ತಿದವರೂ ಅಲ್ಲ.
ಇದು ಬೇಡ, ಇದನ್ನು ಆರಿಸಿಕೋ ಎಂದವರೂ ಅಲ್ಲ. ಹೀಗಿರುವಾಗ ಈ ಮದುವೆಯ ಪ್ರಸ್ತಾಪವಿಟ್ಟರೆ ಬೇಡವೆನ್ನಲು ನನ್ನ ಬಳಿ ಕಾರಣವಿಲ್ಲ. ಅಲ್ಲದೆ ಇಷ್ಟವಾಗದಿದ್ದರೆ ಬೇಡ ಎನ್ನುವ ಆಯ್ಕೆ ನನ್ನ ಪಾಲಿಗಿದೆ ಅಂತಾದರೆ ಒಮ್ಮೆ ಹುಡುಗನನ್ನು ಭೇಟಿ ಮಾಡುವುದರಲ್ಲಿ ತಪ್ಪೇನು ಎನ್ನಿಸುತ್ತಿದೆ. ಮದುವೆಯನ್ನಂತೂ ಆಗಲೇಬೇಕಲ್ಲ. ಅಲ್ಲದೆ ನನಗೂ ನೌಕರಿ ಮಾಡಿ ಉದ್ಧಾರವಾಗಬೇಕು ಎನ್ನುವ ಯೋಚನೆಗಳೆಲ್ಲ ಇಲ್ಲವೇ ಇಲ್ಲ. ಮನ ಮೆಚ್ಚಿದವನ ಮುದ್ದಿನ ಮಡದಿಯಾಗಿ ಎರಡೋ ಮೂರೋ ಮಕ್ಕಳನ್ನು ಹೆತ್ತು ಅತ್ತೆ ಮಾವನ ಪ್ರೀತಿಯ ಸೊಸೆಯಾದರೆ ಸಾಕಿತ್ತು. ಆದರೂ ಹಾಗೆಲ್ಲ ಅವರು ಕೇಳಿದಾಕ್ಷಣ ಒಂದೇ ಮಾತಿಗೆ ಒಪ್ಪಿಬಿಟ್ಟರೆ ಹೆಣ್ಣು ಕುಲಕ್ಕೆ ಅವಮಾನವಲ್ಲವೇ? ಅದಕ್ಕೆ ಆಯಿಯ ಹಿಂದೆ ಮುಂದೆ ಸುತ್ತಿ ಮದುವೆ ಬೇಡವೆನ್ನುತ್ತಿದ್ದೆ. ಅದಕ್ಕೆ ನಾನು ನೀಡಿದ ಕಾರಣ ನಾನು ಜಾಬ್ ಮಾಡ, ನಂಗೂ ಒಂದಿಷ್ಟು ದುಡ್ಡು ಮಾಡ್ಕೊಳ್ಳ ಹೇಳಿದ್ದು. ಇಷ್ಟು ಬ್ಯಾಗ್ ಮದುವೆ ಮಾಡ್ಕೊಂಡು ಕಸ ಮುಸ್ರೆ ಮಾಡ್ಕೊಂಡು ಅಚ್ಚಿಚ್ಚೆ ಮನೆ ದೇವಕಾರ್ಯಕ್ಕೆ ಹೋಗ್ಕೊಂಡು ಭಗವದ್ಗೀತೆ ಸಪ್ತಾಹ ಭಜನೆ ಕಮ್ಮಟ ಹೇಳಿ ಪ್ರಸಾದ ಮಾಡ್ಕೊಂಡು ಹೋಗೋದಕ್ಕೆ ನಂಗಾಗ್ತಿಲ್ಲ. ಆಯಿ ಪ್ಲೀಸ್ ನಂಗಿಷ್ಟು ಬ್ಯಾಗ ಮದುವೆ ಬೇಡ ಎಂದಾಗ, ಬೇಡ ಅಂದ್ರೆ ಬೇಡ ಅಂದ್ರತ್ತೆ, ಅದಕ್ಕೆ ಅಂತ ಕಿರಿಕಿರಿ ಮಾಡ್ಕೆತೆ. ಅಪ್ಪಯ್ಯ ಹೇಳಿದ್ದು ಕೇಳಿದ್ಲ್ಯಾ? ಮಾಣಿ ಮನ್ಸಿಗೆ ಬರದೆ ಹೋದ್ರೆ ಮನ್ಸಿಲ್ಲ ಅಂದ್ರಾತು. ಊಟಕ್ಕೆ ಬಾಳೆ ಹಾಕುತ್ತಲೇ ಮುಖ ದಪ್ಪ ಮಾಡಿದ ಆಯಿಯ ಮಾತಿಗೂ ನನ್ನ ಮನಸ್ಸು ತಣಿಯಲಿಲ್ಲ. ಅವಳಿಗೂ ಗೊತ್ತು ನಾನು ಅಷ್ಟು ಸುಲಭಕ್ಕೆ ಮಣಿಯಲಾರೆ ಎಂಬುದು. ಅದಕ್ಕೆ ತುಸು ಮುನಿಸಲ್ಲಿ ಹೇಳಿದ್ದಳು. ಅವಳು ಇನ್ನೊಂದೆರಡು ಬಾರಿ ಶಣ್ಣಿ ಒಪ್ಕೊಳ್ಳೆ ಎನ್ನುತ್ತಾಳೆ ಎಂಬ ನಿರೀಕ್ಷೆ ನೀರು ಬಿದ್ದಿತ್ತಷ್ಟೆ. ಆಯಿಯ ಮುಂದೆ ಮದುವೆ ಬೇಡವೆನ್ನುವವಳಿಗೆ ಅಪ್ಪನ ಮುಂದೆ ನಿಂತು ಹೇಳುವ ಧೈರ್ಯ ಮನೆದೇವರಾಣೆಗೂ ಇಲ್ಲ. ನನ್ನ ಮನದೊಳಗಿನ ತಳಮಳವನ್ನು ಯಾರಿಗೆ ಹೇಳುವುದು ಹೇಳಿ? ಮದುವೆ ಎಂದರೆ ಅಷ್ಟು ಸುಲಭವೇ? ನನಗೂ ಆಸೆ ಇದೆ, ಕನಸಿದೆ. ಮದುವೆಯ ಜೀವನದ ಬಗ್ಗೆ, ಸಿಹಿ ಕಹಿಗಳ ಬಗ್ಗೆ ಸಾಕಷ್ಟು ಯೋಚನೆಗಳಿವೆ. ಇದನ್ನೆಲ್ಲ ಪೂರ್ತಿ ಮಾಡುವ ಹುಡುಗ ಬಂದರೆ ಸರಿ, ಅಕಸ್ಮಾತ್ ಬಾರದೆ ಹೋದರೆ? ಬರುವನೇ ನನ್ನೆದೆಯ ಶ್ರಾವಣಕ್ಕೆ ಚಿತ್ತಾರ ಮೂಡಿಸುವ ಕುಡಿಮೀಸೆಯ ಚೋರ. ಎರಡನೇ ಭಾಗ ಇಲ್ಲಿಗೆ ಮುಕ್ತಾಯವಾಗಿದೆ. ಮುಂದಿನ ಭಾಗದಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಕತೆ ಇಷ್ಟವಾಗ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಯಾಕಂದ್ರೆ ನಿಮ್ಮ ಸಬ್ಸ್ಕ್ರೈಬರ್ ಅನ್ನುವಂಥದ್ದು ನನಗೆ ಕಾಣಿಸುತ್ತೆ. ಹಾಗಾಗಿ ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಆದಷ್ಟು ಹೆಚ್ಚೆಚ್ಚು ಕತೆಗಳನ್ನ ಹೇಳಬೇಕು ಎನ್ನುವಂತಹ ಉತ್ಸಾಹ ನನಗೂ ಕೂಡ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪುಟ್ಟ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.